ಆಕಾಶವಾಣಿ. Karunalu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಒಂದು ಊರಲ್ಲಿ ಒಬ್ಬ ಶ್ರೀಮಂತ ಇದ್ದ. ಅವನ ಐಶ್ವರ್ಯ ಅಪಾರವಾದದ್ದು, ಅದ್ರ ಮನಸ್ಸು ಒಳ್ಳೆಯದಲ್ಲ, ವಿಪರೀತ ಕೋಪಿಷ್ಟ. ಯಾರ ಬಗ್ಗೆಯೂ ಆತನ ಸಹಾನುಭೂತಿ, ಕರುಣೆ ಅನ್ನೋದು ಏನೂ ಇಲ್ಲ. ಏನಿದ್ರೂ ಹಣದ ವ್ಯವಹಾರ ಮುಖ್ಯ. ತನ್ನ ದುಡ್ಡು ಬಡ್ಡಿಯೊಂದಿಗೆ ಬಂದರೆ ಸಾಕು. ಆದರೆ ಅವನ ಹೆಂಡತಿ ಮಾತ್ರ ತುಂಬ ಕರುಣೆ ಇದ್ದವಳು, ಮತ್ತೊಬ್ಬರಿಗೆ ಅನುಕಂಪ ಇರೋಳು. ಆ ಊರಲ್ಲಿ ಯಾರೂ ತನ್ನ ಗಂಡನ ಇಷ್ಟಪಡೋದಿಲ್ಲ ಅಂತೂ ಗೊತ್ತಿತ್ತು ಆಕೆಗೆ. ಆದರೂ ತುಂಬ ತಾಳ್ಮೆಯಿಂದ, ಗೌರವದಿಂದ, ಪ್ರೀತಿಯಿಂದ ಗಂಡನ ನೋಡ್ಕೊಳ್ತಾ ಇದ್ಲು. ಒಂದು ಬಾರಿ ಆ ಪ್ರದೇಶಕ್ಕೆ ಭಾರೀ ಬರಗಾಲ ಬಂತು. ಈ ಮಧ್ಯಮ ವರ್ಗದ ಮತ್ತು ಸಣ್ಣ ರೈತರು ಕಂಗಾಲಾಗಿ ಹೋಗ್ಬಿಟ್ರು. ಬದುಕಿಗೆ ಏನು ಮಾಡೋದು ಅಂತ ಚಿಂತೆ ಆಯಿತು. ಕೆಲವರು ಈ ಶ್ರೀಮಂತನ ಬಳಿಗೆ ಹೋಗಿ ಧನ ಸಹಾಯ ಕೇಳಿದರು. ಅವನು ಹೇಳಿದ ಬಡ್ಡಿ ದರ ಕೇಳಿ ಕುಸಿದು ಹೋದರು. ಇವರಿಂದ ಬಡ್ಡಿ ಕೊಡಲಾಗದೇ ಇದ್ದಾಗ ಇವ್ರು ಜಮೀನು ಕಿತ್ಕೊಳ್ಳೋದು ಅವನ ಹೊಂಚು, ಶ್ರೀಮಂತನ ಹೊಂಚು. ಕೆಲವ್ರು ಹೋಗಿ ಅವನ ಹೆಂಡತಿ ಬಳಿಗೆ ಹೇಳಿದರು. ಆಕೆ ಕರುಣೆಯಿಂದ ತನ್ನ ಕಡೆ ಇಟ್ಕೊಂಡಿದ್ದ ಸ್ವಲ್ಪ ದುಡ್ಡು ಕೇಳಿದಷ್ಟು ಕೊಟ್ಲು. ಅವ್ರ ಬಡ್ಡಿ ದರ ಕೇಳಿದಾಗ ಅವ್ರು ಹೇಳಿದಂತೆ, ಭಾಳ ವಿಚಿತ್ರವಾದ ಮಾತು ಸ್ನೇಹಿತರೆ ಇದು. ಅಮ್ಮ, ನೀವು ದುಡ್ಡೇನೋ ಕೊಟ್ರಿ, ಬಡ್ಡಿ ಎಷ್ಟು ಕೊಡಬೇಕು ಅಂತ ಕೇಳಿದಾಗ ಆಕೆ ಹೇಳ್ತಾಳೆ, ಇದು ಬಡ್ಡಿಗೆ ನೀಡಿದ ಹಣ ಅಲ್ಲಪ್ಪ, ದಾನ ಅಂದ್ಲು. ಆಶ್ಚರ್ಯ ಅವ್ರಿಗೆ. ಹಾಗಲ್ಲಮ್ಮ ತಾಯಿ, ಹಣ ನೀಡಿ ತುಂಬ ಉಪಕಾರ ಮಾಡಿದ್ದೀರಿ, ದಾನ ಅಂತ ಕೊಡೋದು ಬೇಡ, ಬರಗಾಲ ಮುಗಿದ ತಕ್ಷಣ ನಿಮ್ಮ ಹಣ ವಾಪಸ್ ಕೊಡ್ತೀವಿ ಅಂದರು. ಆಗ ತಾಯಿ ಹೇಳಿದ್ಲಂತೆ, ಒಂದು ಕೆಲಸ ಮಾಡಿ ಒಂದು ಕೆಲಸ ಮಾಡಿ ನೀವು ನನಗೆ ಹಣ ಒರಳಿ ಕೊಡೋದೇ ಆದರೆ ಅದನ್ನು ನನ್ನ ಗಂಡ ಸತ್ತ ದಿವಸ ತಂದು ನನಗೆ ಕೊಡಿ ಅಂದ್ಲು. ಎಂಥ ಹುಚ್ಚುತನ ಮಾತ್ರ ಇದು! ಆಘಾತ ಆಗೋಯ್ತು ಅವರಿಗೆ. ಏನು ಒಬ್ಬ ಮಹಿಳೆ ತನ್ನ ಗಂಡನ ಸಾವಿನ ಬಗ್ಗೆ ಮಾತಾಡ್ಬೋದೇ? ಆಕೆ ಹೇಳಿದ್ದೇನು, ನನಗೆ ಹಣ ಕೊಡೋದೇ ಆದರೆ ನನ್ನ ಗಂಡ ಸತ್ತ ದಿವಸ ತಂದು ಕೊಡಿ ಅಂತ. ಕೆಲವರಂದರು ಬಹುಶಃ ಈಕೆಗೂ ಗಂಡನ ಕಿರಿಕಿರಿ ಸಾಕಾಗಿರ್ಬೇಕು, ಅದಕ್ಕೆ ಗಂಡನ ಸಾವು ಬಯಸ್ತಾ ಇದ್ದಾಳೆ ಅಂತ. ಇನ್ನು ಕೆಲವರಂದರು ಈಕೆ ಗಂಡ ಬಹುಶಃ ಸತ್ತ ಮೇಲೆ ಈಕೆಗೆ ಏನೂ ಸಿಗ್ಲಾರ್ದಂಗೆ ವ್ಯವಸ್ಥೆ ಮಾಡಿರಬೇಕು, ಅದಕ್ಕೆ ಆಕೆ ಸತ್ತ ಮೇಲೆ ನನಗೆ ಕೊಡಿ ಅಂತ ಕೇಳ್ತಾಳೆ. ಹಿಂಗೇನೋ ಮಾತುಗಳು, ಮಾತುಗಳಿಗೆ ಮರಿಗಳು ಹೀಗೆ ಬೆಳ್ಕೊಂಡು ಹೋಯ್ತು. ಆದರೆ ಆಕೆಯಿಂದ ಹಣ ಪಡೆಯೋರ ಸಂಖ್ಯೆ ಏನೂ ಕಮ್ಮಿ ಆಗಲಿಲ್ಲ. ಒಂದು ದಿವಸ ಆಕೆ ಹೇಳ್ತಿರುವಂಥ ಮಾತು ಆಕೆ ಮಗನ ಕಿವಿಗೆ ಬಿತ್ತು. ಅವ್ನು ತಡ್ಕೊಳ್ಳೋಕ್ಕಾಗಲಿಲ್ಲ. ತಂದೆಗೆ ಹೇಳ್ದ, ಅಮ್ಮ ಹಿಂಗೆ ಹೇಳ್ತಾಳೆ ಅಂತ. ತಂದೆಗೆ ನಂಬೋದಾಗಲಿಲ್ಲ. ಮನೆಗೆ ಬಂದವನ ಹೆಂಡ್ತಿನ ಕೇಳ್ದ, ಏನು ನಡೀತಾ ಇದೆ ಮನೇಲಿ? ನನ್ನ ಮೇಲೆ ತುಂಬ ಪ್ರೀತಿ ಇದ್ದಂಗೆ ನಟನೆ ಮಾಡ್ತೀಯ ನೀನು, ನೀ ದುಡ್ಡು ಕೊಡೋದಕ್ಕೆ ನಾನು ಬೇಡ ಅಂದಿಲ್ಲ, ಆದರೆ ನೀನು ಹೇಳೋದೇನು ಹೇಳ್ತೀಯ ಅಂತ ಅವ್ರಿಗೆ, ಅದನ್ನು ನಾನು ಸತ್ತ ಮೇಲೆ ಕೊಡಬೇಕು ಅಂತ ಹೇಳ್ತೀಯ ಅಂತ, ಹೌದೇ ಅಂತ ಕೇಳ್ದ. ಆಕೆ ನಗನಗ್ತಾ ಹೇಳಿದ್ಲು, ಹೌದು ಹೌದು, ನಾನು ಹೇಳ್ತಿರೋದೇ ಹಾಗೆ, ನಿಮಗೂ ಗೊತ್ತು. ಯಾಕೆ ಹೇಳಿದೆ ಗೊತ್ತಾ? ಈ ಊರಲ್ಲಿ ಯಾರಿಗೂ ನಿಮ್ಮನ್ನು ಕಂಡ್ರೆ ಆಗೋದಿಲ್ಲ, ಎಲ್ಲರೂ ನೀವು ಬೇಗ ಸಾಯಲಿ ಅಂತ ಕೋರ್ತಾ ಇರ್ತಾರೆ. ಆದರೆ ದುಡ್ಡು ಪಡ್ಕೊಂಡವ್ರು ಯಾರಿಗೂ ಅದನ್ನು ಬೇಗ ಮರಳಿಸುವ ಆಸೆ ಇರೋಲ್ಲ. ಮನುಷ್ಯ ಸ್ವಭಾವ ಇದು. ಅದಕ್ಕೆ ನಾನು ಹಣವನ್ನು ಕೊಟ್ಟಾಗ ನೀವು ಸತ್ತ ದಿನ ವಾಪಸ್ ಕೊಡಿ ಅಂತ ಕೇಳ್ತಿದ್ದೀನಿ. ಹಣ ಕೊಡೋದು ಹೆಚ್ಚು ತಡ ಆಗಲಿ ಅಂತ ಆಶಯದಿಂದ ಆದರೂ ಅವರೆಲ್ಲ ನೀವು ಹೆಚ್ಚು ದಿನ ಬದುಕಲಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಅದೇ ನನಗೆ ಬೇಕಲ್ವೇ? ಗಂಡ ಆಕೆ ಬುದ್ಧಿವಂತಿಕೆಗೆ, ಆಕೆ ಮೇಲಿನ ಪ್ರೀತಿಗೆ ಬೆರಗಾಗಿ ಹೋದ. ಮನಸ್ಸು ಕರಗ್ತು. ಅವನು ಹೇಳಿದಂತೆ, ಅಮ್ಮ ಇನ್ಮೇಲೆ ನೀನು ಹ್ಯಾಕೆ ಕೊಡ್ತೀವಿ ಹಾಗೆ ನಾನು ಕೊಡ್ತೇನೆ ಅವರಿಗೆಲ್ಲ ಅಂತ ಸುಲಭ ದರದಲ್ಲಿ ಎಲ್ಲರಿಗೂ ದುಡ್ಡು ಕೊಡೋಕೆ ಶುರು ಮಾಡಿದ. ಸಜ್ಜನನಾಗಿ ಕರುಣೆಯಿಂದ ಬದುಕು ಸಾಧಿಸ್ದ ಅಂತ. ಇದು ಬುದ್ಧಿವಂತಿಗಿರುವಂಥ ಸೊಗಸು ಸ್ವಾಮಿ. ಅತ್ಯಂತ ಕಷ್ಟಕರವಾದ ಸಾಧನೆಯನ್ನು ಪ್ರೀತಿ ಸುಲಭವಾಗಿ ಸಾಧಿಸಿಬಿಡುತ್ತದೆ. ಅದಕ್ಕೆ ಪ್ರೀತಿ ಅಂತ ಪ್ರಬುದ್ಧವಾದಂಥ ಒಂದು ಅಸ್ತ್ರ ಇನ್ಯಾವುದೂ ಇಲ್ಲ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ P E S Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
Karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.